ವೀಕ್ಷಕರೇ, ಈ ಲೋಕದಲ್ಲಿ ಎಲ್ಲರೂ ಒಂದೇ ತರಹ ಹುಟ್ಟಿರುತ್ತೇವೆ. ಆದರೆ ಎಲ್ಲರೂ ಒಂದೇ ಮೌಲ್ಯದಲ್ಲಿ ಬದುಕುವುದಿಲ್ಲ. ಕೆಲವರ ಮಾತಿಗೆ ತೂಕ ಇರುತ್ತದೆ, ಕೆಲವರ ಮೌನಕ್ಕೂ ಗೌರವ ಸಿಗುತ್ತದೆ. ಇದಕ್ಕೆ ಕಾರಣ ಹಣ ಅಲ್ಲ, ಅದು Value. ಇವತ್ತು ನಾನು ಹೇಳೋ ಈ ಐವತ್ತು ಮಾತುಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಕೊನೆಯ ಮಾತು ನಿಮ್ಮ ಜೀವನಕ್ಕೆ ತುಂಬಾ ಮುಖ್ಯ. ನಿಮ್ಮನ್ನು ಗೌರವಿಸುವುದನ್ನು ಮೊದಲು ನೀವೇ ಕಲಿಯಿರಿ. ನಿಮ್ಮ ಸಮಯವನ್ನು ಅಮೂಲ್ಯವಾಗಿ ಬಳಸಿ. ಯಾವ ಕೆಲಸವಾದರೂ ಶಿಸ್ತಿನಿಂದ ಮಾಡಿ. ನಿಮ್ಮ ಮಾತುಗಳಿಗೆ ತೂಕ ಇರಲಿ. ಯಾವಾಗಲೂ ಹೊಸದನ್ನು ಕಲಿಯುತ್ತೀರಿ. ನಿಮ್ಮ ಕೌಶಲ್ಯಗಳನ್ನು ನಿರಂತರವಾಗಿ ಅಪ್ಗ್ರೇಡ್ ಮಾಡಿ. ಸತ್ಯ ಮತ್ತು ನೈತಿಕತೆಯನ್ನು ಬಿಡಬೇಡಿ. ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಿ. ಇತರರ ಮುಂದೆ ನಿಮ್ಮನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ನಿಮ್ಮ ಕೆಲಸವೇ ನಿಮ್ಮ ಗುರುತು ಆಗಲಿ. ಅಗತ್ಯವಿಲ್ಲದ ಜಾಗದಲ್ಲಿ ನಿಮ್ಮನ್ನು ಸಾಬೀತುಪಡಿಸಿಕೊಳ್ಳಬೇಡಿ. ಆತ್ಮವಿಶ್ವಾಸವೇ ನಿಮ್ಮ ವ್ಯಾಲ್ಯೂನ ಮೂಲ. ಶಾಂತವಾಗಿ ಮಾತನಾಡುವ ವ್ಯಕ್ತಿಗೆ ಹೆಚ್ಚಿನ ಗೌರವ ಸಿಗುತ್ತದೆ. ನಿಮ್ಮ ನಿರ್ಧಾರಗಳಿಗೆ ನೀವು ಹೊಣೆಗಾರರಾಗಿರಿ. ಇತರರ ಅಭಿಪ್ರಾಯಕ್ಕೆ ಅತಿಯಾಗಿ ಒಲಿಯಬೇಡಿ. ತಪ್ಪುಗಳಿಂದ ಪಾಠ ಕಲಿಯಿರಿ. ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ನಿಮ್ಮ ಮಾತು ಮತ್ತು ಕೆಲಸ ಒಂದೇ ಆಗಿರಲಿ. ಸಮಯಕ್ಕೆ ಕೆಲಸ ಮುಗಿಸುವವರನ್ನು ಎಲ್ಲರೂ ಗೌರವಿಸುತ್ತಾರೆ. ಸಹನೆ ನಿಮ್ಮ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಅಹಂಕಾರವಿಲ್ಲದೆ ಆತ್ಮಗೌರವ ಇಟ್ಟುಕೊಳ್ಳಿ. ನಿಮ್ಮ ಆರೋಗ್ಯಕ್ಕೂ ಆದ್ಯತೆ ಕೊಡಿ. ನೆಗೆಟಿವ್ ಜನರಿಂದ ದೂರ ಇರಿ. ನಿಮ್ಮ ಗುರಿಗಳ ಬಗ್ಗೆ ಮೌನವಾಗಿ ಕೆಲಸ ಮಾಡಿ. ನಿಮ್ಮ ಸಾಮರ್ಥ್ಯವನ್ನು ಎಂದಿಗೂ ತಗ್ಗಿಸಿಕೊಳ್ಳಬೇಡಿ. ಜವಾಬ್ದಾರಿಯನ್ನು ತಪ್ಪಿಸಿಕೊಳ್ಳಬೇಡಿ. ಸಹಾಯ ಮಾಡುವ ಮನಸ್ಸು ಇಟ್ಟುಕೊಳ್ಳಿ. ನಿರಂತರ ಪ್ರಯತ್ನವೇ ನಿಮ್ಮ ಬೆಲೆ ಹೆಚ್ಚಿಸುತ್ತದೆ. ನಿಮ್ಮ ಕನಸುಗಳಿಗೆ ನಿಷ್ಠಾವಂತರಾಗಿ ಬದುಕಿ. ಸ್ವಯಂ ಶಿಸ್ತು ನಿಮ್ಮ ಶಕ್ತಿಯಾಗಲಿ. ನಿಮ್ಮ ಜೀವನದ ನಿಯಂತ್ರಣ ನಿಮ್ಮ ಕೈಯಲ್ಲಿರಲಿ. ಪ್ರತಿದಿನ ನಿಮ್ಮನ್ನು ಸ್ವಲ್ಪ ಉತ್ತಮಗೊಳಿಸಿಕೊಳ್ಳಿ. ನಿಮ್ಮ ಮೌಲ್ಯವನ್ನು ನೀವು ಕೆಲಸದಿಂದ ತೋರಿಸಿ. ಮೌನದಲ್ಲೂ ನಿಮ್ಮ ವ್ಯಕ್ತಿತ್ವ ಮಾತನಾಡುವಂತೆ ಇರಲಿ. ನಿಮ್ಮ ಗುರಿಗೆ ಹೊಂದದ ವಿಷಯಗಳಿಗೆ ಇಲ್ಲ ಎಂದು ಹೇಳಿ. ಜ್ಞಾನವೇ ನಿಮ್ಮ ದೊಡ್ಡ ಆಸ್ತಿ. ನಿಮ್ಮನ್ನು ಹೋಲಿಕೆ ಮಾಡುವುದನ್ನು ಬಿಡಿ. ಯಶಸ್ಸು ತಾಳ್ಮೆಯವರನ್ನು ಹುಡುಕುತ್ತದೆ. ನಿಮ್ಮ ಭರವಸೆಗಳನ್ನು ತಪ್ಪಿಸಬೇಡಿ. ನಿಮ್ಮ ಜೀವನಕ್ಕೆ ನೀವೇ ನಾಯಕರು. ಗೌರವ ಬೇಡಿಕೊಳ್ಳಬೇಡಿ, ಅರ್ಹತೆಯಿಂದ ಗಳಿಸಿ. ನಿಮ್ಮ ಮೌಲ್ಯ ನಿಮ್ಮ ನಿರ್ಧಾರಗಳಲ್ಲಿ ಕಾಣಿಸಬೇಕು.
ಸಣ್ಣ ವಿಷಯಗಳಲ್ಲೂ ಪ್ರಾಮಾಣಿಕರಾಗಿರಿ. ನಿಮ್ಮ ವ್ಯಕ್ತಿತ್ವವೇ ನಿಮ್ಮ ಬ್ರ್ಯಾಂಡ್ ಆಗಿರಲಿ. ನಿರಂತರ ಕಲಿಕೆ ನಿಮ್ಮ ಶಕ್ತಿ. ನಿಮ್ಮ ಶಬ್ದಕ್ಕಿಂತ ನಿಮ್ಮ ಕಾರ್ಯ ದೊಡ್ಡದಾಗಿರಲಿ. ಜೀವನದಲ್ಲಿ ಗುರಿ ಇಲ್ಲದೆ ಬದುಕಬೇಡಿ. ನಿಮ್ಮ ಕನಸುಗಳಿಗೆ ಬೆಲೆ ಕೊಡಿ. ಆತ್ಮವಿಶ್ವಾಸವೇ ನಿಮ್ಮ ನಿಜವಾದ ಅಲಂಕಾರ. ನಿಮ್ಮ ಮೌಲ್ಯವನ್ನು ನೀವೇ ನಿರ್ಧರಿಸುತ್ತೀರಿ. ನೀವು ನಿಮ್ಮನ್ನು ಹೇಗೆ ನೋಡಿಕೊಳ್ಳುತ್ತೀರೋ ಲೋಕವು ಹಾಗೇ ನೋಡುತ್ತದೆ. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.